ವಿವೇಕಾನಂದ ವಿದ್ಯಾವರ್ಧಕ ಸಂಘ ಪುತ್ತೂರು ರಿಜಿಸ್ಟರ್ಡ್, ಪುತ್ತೂರು, ದಕ್ಷಿಣ ಕನ್ನಡ, ವಿವೇಕಾನಂದ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಪುತ್ತೂರು, ವಿವೇಕಾನಂದ ಸಂಶೋಧನಾ ಕೇಂದ್ರ ಹಾಗೂ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಕನ್ನಡ ವಿಭಾಗ ಮತ್ತು I Q A C ಇದರ ಸಂಯೋಗದಲ್ಲಿ ನಿರಂಜನ ಪ್ರಶಸ್ತಿ ಹಾಗೂ ಶಂಕರ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಮುಂದೆ ಈ ತಿಂಗಳ ಒಂಬತ್ತನೇ ತಾರೀಕಿಗೆ ನಡೆಯಲಿಕ್ಕಿದೆ. ಅದಕ್ಕೆ ನಮ್ಮನ್ನ ಪ್ರಶಸ್ತಿಗೆ ಕೇಳಿಕೊಳ್ಳಿಕ್ಕೆ ತಾವು ಬಂದಿದ್ದೀರಿ. ಅತ್ಯಂತ ಸಂತೋಷದಲ್ಲಿ ನಿಮ್ಮನ್ನ ಸ್ವಾಗತಿಸ್ತೇನೆ. ಬ್ರಹ್ಮಶ್ರೀ ಮಿತ್ತೂರು ಪುರೋಹಿತ ತಿಮ್ಮಯ್ಯ ಭಟ್ಟ ಸಂಪ್ರತಿಷ್ಠಾನ ಸಾವಿರದ ತೊಂಬತ್ಮೂರರಲ್ಲಿ ಆರಂಭವಾಯಿತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪ್ರಕಾಂಡ ಪಂಡಿತರಾಗಿದ್ದ ಮಿತ್ತೂರು ಪುರೋಹಿತ ತಿಮ್ಮಯ್ಯ ಭಟ್ಟರ ಮರಣಾನಂತರ ಈ ಅವರ ಶಿಷ್ಯರೆಲ್ಲ ಒಟ್ಟುಗೂಡಿ ಮಾಡಿದಂತ ಒಂದು ಸಂಸ್ಥೆ ಇದು. ತೊಂಬತ್ಮೂರರಲ್ಲಿ ಜನನ. ಅದಕ್ಕೂ ಮುನ್ನ ನಾನು ಹೇಳಬೇಕಾದರೆ ಮಿತ್ತೂರು ತಿಮ್ಮಯ್ಯ ಭಟ್ಟ ಮತ್ತು ವಾಲ್ತಜ ಶಂಕರನಾರಾಯಣ ಭಟ್ಟ ಇವರಿಬ್ಬರು ಸಹೋದರರು. ಈ ವಾಲ್ತಜ ಶಂಕರನಾರಾಯಣ ಭಟ್ಟ ಎನ್ನುವರು ಅನೇಕ ಗ್ರಂಥಗಳನ್ನ ಮಾಡಿದವರು. ಆ ಗ್ರಂಥಗಳಿಗೆ ಪ್ರಕಟಪಡಿಸಲಿಕ್ಕೆ ಅವರಿಂದ ಆ ಕಾಲದಲ್ಲಿ ಕಷ್ಟ ಸಾಧ್ಯವಾಗಿತ್ತು. ಅಂತಹ ಸಂದರ್ಭದಲ್ಲಿ ಅವರ ಅಣ್ಣ ತೀರಿ ಹೋದ ನಂತರ ಎಲ್ಲ ಅಭಿಮಾನಿಗಳು ಸೇರಿ ಈ ಸಂಸ್ಥೆಯನ್ನ ಮಾಡಿರುವುದು. ತೊಂಬತ್ತ ಮೂರರಲ್ಲಿ ಇದರ ಜನನ. ಮುಖ್ಯವಾಗಿ ಗ್ರಂಥ ಪ್ರಕಾಶನ ನಮ್ಮ ಆ, ಮುಖ್ಯ ಉದ್ದೇಶ. ಆ ಗ್ರಂಥ ಪ್ರಕಾಶನದಲ್ಲಿ ಮುಖ್ಯವಾಗಿ ತೊಂಬತ್ಮೂರನೇ ಇಸವಿಯಲ್ಲಿ ಕನ್ನಡ ಸಂಧ್ಯಾ ಭಾಷೆ ಎಂಬ ಒಂದು ಅಪೂರ್ವ ಗ್ರಂಥವನ್ನ ನಾವು ಹೊರತಂದಿದ್ದೇವೆ. ಇದು ಪ್ರಥಮವಾಗಿ ಐದು ಸಾವಿರ ಕಾಪಿ ಪ್ರಿಂಟ್ ಆಗಿತ್ತು ತೊಂಬತ್ಮೂರನೇ ಇಸವಿಯಲ್ಲಿ. ಆ ಸುಮಾರು ಕನಿಷ್ಠ ಅವಧಿಯಲ್ಲಿ ಇದು ಮುಗಿದು ಹೋಗಿದೆ. ಆಮೇಲೆ ಎರಡು ಸತಿ ರೀಪ್ರಿಂಟ್ ಆಯಿತು. ಹದಿನೈದು ಸಾವಿರ ಪುಸ್ತಕ ಇದು ಪ್ರಿಂಟ್ ಆಗಿದೆ, ಎಲ್ಲ ಮುಗಿದಿದೆ. ಈ ತನಕ ಗ್ರಂಥ ಪ್ರಕಾಶನಗಳಲ್ಲಿ ಸುಮಾರು ಐವತ್ತೊಂದು ಗ್ರಂಥಗಳನ್ನ ಈ ಸಂಸ್ಥೆ ಹೊರಹಾಕಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗ್ತಾ ಉಂಟು. ಕನ್ನಡ ಸಂಧ್ಯಾ ಭಾಷ್ಯ, ಸಂಧ್ಯಾವಂದನಂ, ಪಂಚಾಯತನ ದೇವರ ಪೂಜೆ, ಆದಿತ್ಯ ದಿನ ನವಗ್ರಹ ಪೂಜಾ ವಿಧಿ, ಮಂತ್ರಮಂಜರಿ ಮಂತ್ರಮಂಜರಿ, ವೈದಿಕ ಸಂಭಾರ, ಪುರಾಣ ಲೋಕ, ಪುರೋಹಿತ ಸ್ಮರಣೆ, ಇತ್ತೀಚೆಗೆ ಹಠ ಪ್ರದೀಪಿಕಾ, ಇಂಥ ಗ್ರಂಥಗಳನ್ನ ಈ ಸಂಸ್ಥೆ ಹೊರತಂದಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗ್ತದೆ. ಇದರೊಂದಿಗೆ ಬೇರೆ ಸಾಮಾಜಿಕ ಕಾರ್ಯಗಳನ್ನು ಕೂಡ ಈ ಸಂಸ್ಥೆ ಮಾಡಿಕೊಂಡು ಬಂದಿದೆ. ಅದು ಸಾರ್ವಜನಿಕಕ್ಕೆ ಬೇಕಾಗುವಂಥ ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಬ್ಲಡ್ ಡೊನೇಷನ್, ಬ್ಲಡ್ ಕ್ಯಾಂಪು, ವರ್ಗೀಕರಣ ಇತ್ಯಾದಿ. ಆಮೇಲೆ ಮಿತ್ತೂರು ಮತ್ತು ಕಬಕದಲ್ಲಿ ನಾವು ಡೆಂಟಲ್ ಕ್ಯಾಂಪನ್ನು ಮಾಡಿದ್ದೇವೆ. ಆ ಅನೇಕ ಜನರಿಗೆ ಅದು ಉಪಯುಕ್ತ ಆಗಿದೆ. ಆಮೇಲೆ ಕನ್ಯಾನ ಸೇವಾಶ್ರಮದಲ್ಲಿ ಅಕ್ಕಿ, ಬೇಳೆ, ಬೆಲ್ಲ, ಬಾಳೆಗೊನೆ, ತೆಂಗಿನಕಾಯಿ, ಬಟ್ಟೆ, ಹರಿವಾಣ ಇಂಥದನ್ನು ಅಲ್ಲಿ ಕೊಟ್ಟು ಕೂಡ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ಆಮೇಲೆ ದೈಗೋಳಿ ಸೇವಾಶ್ರಮ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಅಲ್ಲಿ ಕೂಡ ಸುಮಾರು ಐವತ್ತು ಎಪ್ಪತ್ತೈದು ಸಾವಿರ ರೂಪಾಯಿಯ ಮೊಬಲಗಿನ ಇದೇ ಥರದ ಇದನ್ನು ನಾವು ಮಾಡಿರ್ತೇವೆ. ಆಮೇಲೆ ಪ್ರತಿಭಾ ಪುರಸ್ಕಾರ ಮುಖ್ಯವಾಗಿ ಪ್ರತಿ ವರ್ಷ ಆಡಿಟ್ ಮಾಡಿಕೊಂಡು ಕಾಲ ಕಾಲಕ್ಕೆ ಸೆಪ್ಟೆಂಬರ್ನಲ್ಲಿ ಆಡಿಟ್ ಮಾಡಿಕೊಂಡು ಹೆಚ್ಚಾಗಿ ನಾವು ಈ ತನಕ ಕೋಳೆ ಲಕ್ಷ್ಮೀ ವೆಂಕಟರಮಣ ದೇವರ ಸನ್ನಿಧಿಯಲ್ಲಿ ಇದನ್ನು ನಾವು ಮಾಡಿಕೊಂಡು ಬಂದದ್ದು. ಪ್ರತಿಭಾ ಪುರಸ್ಕಾರ ಅದಂದ್ರೆ P U C, B A, B S C, B com ಮತ್ತು ಎಂ ಎ, ಎಂ ಕಾಮ್ಗಳಲ್ಲಿ ಸಂಸ್ಕೃತದಲ್ಲಿ ಫಸ್ಟು ಮತ್ತು ಸೆಕೆಂಡ್ ಬಂದವರಿಗೆ ಪ್ರಮಾಣ ಪತ್ರ ಮತ್ತು ಒಂದು ಮೊಬೈಲ್ ಮೊಬೈಲನ್ನು ಕೊಟ್ಟುಕೊಂಡು ಅವರನ್ನು ಪುರಸ್ಕಾರ ಮಾಡಿಕೊಂಡು ಬಂದಿದ್ದೇವೆ. ಸುಮಾರು ಎಪ್ಪತ್ತೈದು ಎಂಬತ್ತು ಮಕ್ಕಳಿದ್ದು ವಿವೇಕಾನಂದ ಕಾಲೇಜಿನ ಅನೇಕ ಮಕ್ಕಳಿಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಇದರಲ್ಲಿ ಹಿಂದೂ ಅಂತ ಏನಿಲ್ಲ, ಮುಸ್ಲಿಂ ಮಕ್ಕಳು ನಮ್ಮ ಕೈಯಿಂದ ತಗೊಂಡಿದ್ದಾರೆ, ಕ್ರಿಶ್ಚಿಯನ್ ಮಕ್ಕಳು ತಗೊಂಡಿದ್ದಾರೆ. ಪ್ರತಿಭೆಗೆ ಜಾತಿ ಅಡ್ಡಿ ಬರುವುದಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ಸುಮಾರು ಮೂವತ್ತು ವರ್ಷದಿಂದ ಈ ಚಟುವಟಿಕೆಗಳನ್ನ ನಾವು ಬೇರೆ ಬೇರೆ ಕಡೆ ಹೋಗಿ ಮಾಡಿಕೊಂಡು ಬಂದೆವು. ಹಾಗೆ ನಮಗೆ ಆನ್ಯುವಲ್ ಮೀಟಿಂಗಿನಲ್ಲಿ ಒತ್ತಡ ಬಿತ್ತು, ನಿಮ್ಮದೇ ಆದ ಒಂದು ಜಾಗದಲ್ಲಿ ಯಾಕೆ ನೀವು ಇದನ್ನು ಮಾಡುವುದಿಲ್ಲ ಅಂತ ಹೇಳಿ ಸಭೆಯಲ್ಲಿ. ಹಾಗೆ ಒಂದೆರಡು ವರ್ಷ ಹಿಂದೆ ಇದನ್ನು ಒತ್ತಾಯ ಮಾಡಿ ನಾವು ಈಗ ಈ ಜಾಗದಲ್ಲಿ, ಇದಕ್ಕೆ ಈ ಜಾಗಕ್ಕೆ ಹೆಸರು ಬೈಪದವು ಅಂತ, ನನ್ನ ಅಣ್ಣನ ಜಾಗ ಇದು. ಆ ಇಲ್ಲಿ ನಾವು ಹತ್ತುವರೆ ಸೆಂಟ್ಸ್ ಜಾಗವನ್ನು ಖರೀದಿ ಮಾಡಿ ಈಗ ನಮ್ಮದೇ ಆದ ಒಂದು ಕಟ್ಟಡವನ್ನ ಮಾಡಿರ್ತೇವೆ. ಇಲ್ಲಿಂದ ಇನ್ನು ಎಲ್ಲ ಈ ಪುಸ್ತಕಗಳ ಬೆಲೆಬಾರಿಗೆಲ್ಲ ಆಗಬೇಕಷ್ಟೇ, ಅನೇಕ ಚಟುವಟಿಕೆಗಳು ಇಲ್ಲಿಂದ ಇನ್ನು ನಡೀಲಿಕ್ಕುಂಟು. ಹಾಗೆ ಮೊನ್ನೆ ಮಾರ್ಚ್ ಇಪ್ಪತ್ತೈದು ಹೋಳಿ ಹುಣ್ಣಿಮೆ ಹುಣ್ಣಿಮೆ ದಿವಸ ಇದರ ಪ್ರವೇಶೋತ್ಸವ ಕೂಡ ಆಗಿದೆ. ಆ ಅಷ್ಟೊತ್ತಿಗೆ ಆಗುವಾಗ ನಮಗೆ ಇದು ಒಂದು ಬಂದು ಒದಗಿತು, ನಿಮ್ಮ ನಿರಂಜನ ಪ್ರಶಸ್ತಿ ಮತ್ತು ಶಂಕರ ಸಾಹಿತ್ಯ ಪ್ರಶಸ್ತಿ ನಿಮಗೆ ಕೊಡುವರೆ ನಮ್ಮನ್ನ ನೀವು ಕೇಳಿಕೊಂಡಿದ್ದೀವಿ, ಅದಕ್ಕೆ ನಾವು ಬಹಳ ಸಂತೋಷ. ಇದಲ್ಲದೆ ನಮಗೆ ಮೂರು ಕಡೆ ಕೂಡ ಪ್ರಶಸ್ತಿಗಳು ಈ ಹಿಂದೆ ಬಂದಿದೆ. ಎರಡು ವರ್ಷ ಹಿಂದೆ ಹವ್ಯಕ ಪ್ರಶಸ್ತಿ ಬೆಂಗಳೂರಿಂದ ಬಂದಿದೆ. ಆಮೇಲೆ ಸುಳ್ಯದಲ್ಲಿ ನಾಗರಾಜ್ ಭಟ್ರು ಒಂದು ಸಂಸ್ಥೆಯನ್ನ ನಡೆಸ್ತಾ ಇದೆ, ಅಲ್ಲಿ ಕೂಡ ನಮಗೆ ಪ್ರಶಸ್ತಿ ಸಿಕ್ಕಿದೆ. ಆಮೇಲೆ ಮಂಗಳೂರಲ್ಲಿ ಒಂದು ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಇದು ನಮ್ಮ ಸಂಸ್ಥೆಗೆ ನಾಲ್ಕನೇ ಪ್ರಶಸ್ತಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ.
ಇನ್ನು ಏನಂದರೆ ಹನ್ನೆರಡು ಜನರ ಆಡಳಿತ ಮಂಡಳಿ ಇದೆ. ಅಧ್ಯಕ್ಷ, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಇದ್ದಾರೆ ನಮ್ಮೊಂದಿಗೆ. ಹಾಗೆ ಸಂಚಾಲಕರು ಪುರೋಹಿತ ಮಿತ್ತೂರು ತಿರುಮಲೇಶ ಭಟ್ರು, ಉಳಿದ ಕೋಶಾಧಿಕಾರಿ ಈ ಥರ ಎಲ್ಲ ಇದ್ದಾರೆ. ಇವತ್ತು ಅವರು ನಮ್ಮಲ್ಲಿ ಬಂದಿಲ್ಲ, ಹೆಚ್ಚಿನವರು ಬೇರೆ ಬೇರೆ ಚಟುವಟಿಕೆಗಳಲ್ಲಿದ್ದಾರೆ. ಹಾಗೆ ಈ ಕಟ್ಟೋಣದಿಂದ ನಮಗೆ ಒಳ್ಳೊಳ್ಳೆಯ ಕಾರ್ಯಗಳು ನಡಿಬೇಕು ಅಂತ ಒಂದು ಆಸೆಯನ್ನು ಇಟ್ಟುಕೊಂಡಿದ್ದೇವೆ. ಅದನ್ನು ಭಗವಂತ ಚೆನ್ನಾಗಿ ನಿರ್ವಹಣೆ ಮಾಡಬೇಕು, ನಮಗೂ ಪ್ರಯೋಜನ ಆಗಬೇಕು, ಹಾಗೆ ಸಮಾಜಕ್ಕೂ ಇದು ಮಾದರಿಯಾಗಿರಬೇಕು ಅಂತ ಹೇಳುವ ನನ್ನ ಆಸೆ. ನಾನು ಈ ಸಂಸ್ಥೆಯ ಆರನೇ ಅಧ್ಯಕ್ಷ. ಸೇಡಿಯಾಪ್ ಜನಾರ್ದನ ಭಟ್ರು ಇದರ ಸ್ಥಾಪಕ ಅಧ್ಯಕ್ಷರು ತೊಂಬತ್ಮೂರರಿಂದ ಸುಮಾರು ಐದು ವರ್ಷ. ಆಮೇಲೆ ಶಿವರಾಮ್ ಭಟ್ ಕರಿಯಾಲ ಅವರು ಎರಡನೇ ಎರಡನೆಯವರು ಬಿ ಎಲ್ ಎನ್ ಭಟ್, ಮೂರನೆಯವರು ಕರಿಯಾಲ ಶಿವರಾಮ್ ಭಟ್, ನಾಲ್ಕನೆಯವರು ಬಡಕಿಲ ರಾಮಚಂದ್ರ ಭಟ್, ಐದನೆಯವರು ಮಹೇಶ್ ಮಹೇಶ್ ಮಾಸ್ಟ್ರು ಪ್ರಿನ್ಸಿಪಾಲ್ ಅವರು ಕಲ್ಲಡ್ಕ ಕಾಲೇಜ್. ನಾನು ಆರನೇ ಅಧ್ಯಕ್ಷ. ನಾನು ಸುಮಾರು ಹನ್ನೊಂದು ವರ್ಷದಿಂದ ಈ ಸಂಸ್ಥೆ ಅಧ್ಯಕ್ಷ ಆಗಿದ್ದೇನೆ. ಅದರ ಮೊದಲು ನಾನು ಕೋಶಾಧಿಕಾರಿ, ಆಮೇಲೆ ಕಾರ್ಯದರ್ಶಿಗಳಾಗಿದ್ದೇನೆ. ಬಹಳ ಆರಂಭದಿಂದ ನಾನು ಈ ಇದರಲ್ಲಿ ಶುರುವಿನ ದಿವಸದಿಂದ ಇದ್ದೆ ಇದ್ದೇನೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗ್ತದೆ. ಆ ಎಲ್ಲ ಪುರೋಹಿತರ ಮಾರ್ಗದರ್ಶನದಲ್ಲಿ ಇದು ಆಗುವಂತಹದ್ದು. ಅವರನ್ನ ಮುಂದೆ ಇಟ್ಟುಕೊಂಡು ನಮ್ಮ ಎಲ್ಲಾ ಚಟುವಟಿಕೆಗಳು ನಡೆಯುವ ಈ ಸಂಸ್ಥೆಯ ಉದ್ದೇಶ ಅನೇಕ ಗ್ರಂಥಗಳು ನಾಶ ಆಗುವ ಅಂಚಿನಲ್ಲಿರುವುದನ್ನ ನಾವು ಉಳಿಸಿಕೊಳ್ಬೇಕು ಅಂತ ಹೇಳುವುದು ಒಂದು ನಮ್ಮ ಸ ಮುಖ್ಯ ಉದ್ದೇಶ. ಸಂಸ್ಕೃತಕ್ಕೆ ಯಾವುದೇ ಅನ್ಯಾಯ ಆಗಬಾರದು. ಅಳಿವಿನ ಅಂಚಿನಲ್ಲಿರುವಂತಹ ಒಂದು ಲ್ಯಾಂಗ್ವೇಜು ಅದನ್ನು ಉಳಿಸಿಕೊಳ್ಬೇಕು, ಮುಂದಿನ ಪೀಳಿಗೆಗೆ ಅದು ಬೇಕು ಅಂತ ಇಟ್ಟುಕೊಳ್ಳಬೇಕು, ಜನರಿಗೆ ಅದು ಮಕ್ಕಳಿಗೆ ಗೊತ್ತಾಗಬೇಕು ಅಂತ ಹೇಳುವ ಒಂದು ದೊಡ್ಡ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ಆ ಪುಸ್ತಕಗಳು ನಾಶ ಆಗಬಾರದು. ಒಂದು ಕೊಠಡಿಯಲ್ಲಿ ಉಂಟು ನಮ್ಮ ಹತ್ರ ಸುಮಾರು ಒಂದು ಲಕ್ಷದ ಮೂವತ್ತೊಂದು ಸಾವಿರ ಗ್ರಂಥಗಳು ಈ ತನಕ ಪ್ರಿಂಟ್ ಆಗಿದೆ. ಅದು ಎಷ್ಟು ಉಂಟು ಅಂತ ಗೊತ್ತಿಲ್ಲ, ಸುಮಾರು ಒಂದು ಮೂವತ್ತು ಸಾವಿರ ಎಲ್ಲ ಇರ್ಬೋದು. ಆಮೇಲೆ ಅದು ಖರ್ಚಾಗ್ತದೆ. ಒಬ್ಬರು ಐದು ಪುಸ್ತಕ ಕೇಳಿದ್ರು ನಾವು ಒಂದು ಸಾವಿರ ಪ್ರಿಂಟ್ ಮಾಡ್ತೇವೆ, ಅಷ್ಟು ಉಳಿದಿರ್ತದೆ. ಅದು ಯಾವಾಗ ಮಾರಾಟ ಆಗ್ತದೆ ಅಂತ ಗೊತ್ತಿಲ್ಲ. ಇದೆಲ್ಲವೂ ನಾವು ಲಾಭಕ್ಕಾಗಿ ಮಾಡಿದ್ದಲ್ಲ. ಇದಕ್ಕೆ ಅನೇಕರು ಇತ್ತೀಚೆಗೆ ಪ್ರಾಯೋಜಕರು ನಮಗೆ ಸಿಗ್ತಾರೆ. ಈ ಪುಸ್ತಕ ಈಗ ಒಂದು ಸಾವಿರ ಪ್ರಿಂಟ್ ಮಾಡ್ಲಿಕ್ಕೆ ಅಂತ ಹೇಳುವಾಗ ಯಾರಾದ್ರೂ ನಮಗೆ ಅದು ಎಷ್ಟಾಗ್ತದೆ ಅಂತ ಕೇಳಿ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಐವತ್ತು ಸಾವಿರ ಕೊಟ್ಟು ಆ ತರ ಪ್ರಿಂಟ್ ಮಾಡಿರ್ತೇವೆ. ಆಮೇಲೆ ಅದು ಮಾರಾಟ ಮಾಡಿದಾಗ ಅದರ ಆ ಆದಾಯ ನಮ್ಮ ಸಂಸ್ಥೆಗೆ ಇರ್ತದೆ, ಬೇರೆ ಯಾವುದೇ ಆದಾಯಗಳು ಈ ಸಂಸ್ಥೆಗೆ ಇಲ್ಲ. ಹಾಗೆ ಮುಂದೆ ಇದೆಲ್ಲ ನಡಿಬೇಕು, ಈ ಸಂಸ್ಥೆ, ಈ ಕಟ್ಟೋಣ ಇದೆಲ್ಲ ನಡಿಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ಇದನ್ನ ಎರಡು ಹಾಲ್ಗಳಾಗಿ ಕೂಡ ಮಾಡಿದ್ದೇವೆ. ಜನರಿಗೆ ಬೇಕು ಏನಾದರೂ ಕಾರ್ಯಕ್ರಮ ಮಾಡೋದಿದ್ರೆ ನಾವು ಇದನ್ನ ಬಾಡಿಗೆಗೆ ಕೊಡುವರೇ ಇದ್ದೇವೆ. ಕೆಳಗೆ ಉಂಟು, ಇಲ್ಲಿ ಉಂಟು, ಆಮೇಲೆ ಇನ್ನು ಎರಡು ಫ್ಲೋರ್ ಆಗಬೇಕು. ಹಾಗೆ ಆ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ ಈ ಈ ಸಮಾಜಮುಖಿ ಕಾರ್ಯಕ್ರಮ ಅಂತ ಹೇಳೋದ್ರಲ್ಲಿ. ಆಮೇಲೆ ನೆಕ್ಸ್ಟ್ ಮಂತ್ ನಮಗೆ ಬ್ರೆಸ್ಟ್ ಕ್ಯಾನ್ಸರಿನ ಒಂದು ಪ್ರೋಗ್ರಾಮ್ ಅನ್ನ ಕೆ ಎಂ ಸಿ ಅವರಿಂದ ನಾವು ಇರಿಸ್ಲಿಕ್ಕೆ ಈಗ ಡಿಸ್ಕಷನ್ ಆಗ್ತಾ ಉಂಟು. ಮುಂದಿನ ತಿಂಗಳದನ್ನ ಮಾಡಬೇಕು ಅಂತ ಕೂಡ ಉಂಟು. ರಾಮನ ವರ್ಷ ಇದು. ಅಯೋಧ್ಯೆಯಲ್ಲಿ ರಾಮದೇವರ ಪ್ರತಿಷ್ಠೆಯನ್ನ ನಮ್ಮ ಮಾನ್ಯ ಪ್ರಧಾನಿಯವರು ಮಾಡಿದ್ದಾರೆ, ಅತ್ಯಂತ ಸಂತೋಷ. ಅದೇ ವರ್ಷ ಇದು ಕೂಡ ಆ ಪ್ರವೇಶೋತ್ಸವನ್ನ ಪಡೆದಿದೆ. ಇದು ಕೂಡ ನಾವು ಕೂಡ ಅದರಲ್ಲಿ ಪುಣ್ಯವಂತರು ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ಯಾವಾಗ ಇದು ಆಗಿತ್ತು ಅಂತ ಇನ್ನೊಂದು ಇಪ್ಪತ್ತು ವರ್ಷ ನಂತರ ಯಾರಾದ್ರೂ ಒಂದು ಮಗು ಕೇಳಿದ್ರೆ ಆ ಅದು ರಾಮನ ಅಯೋಧ್ಯೆಯ ವರ್ಷ ಅಂತೆ ಅಂತ ಹೇಳುವ ಅದೊಂದು ಪ್ಯಾರಲಲ್ ಆಗಿ ನಮಗೆ ಬಂದೊದಗಿದ ಒಂದು ವಿಚಾರ. ಹಾಗೆ ಇದು ರಾಮನ ಒಂದು ವರ್ಷದಲ್ಲಿ ನಾವು ಇದು ಮಾಡಿದ್ದೇವೆ. ನಮಗೆ ಇಲ್ಲಿ ನಮ್ಮ ಗುರುಗಳು ಕೂಡ ಆ, ಮಾರ್ಚ್ ಜನವರಿ ಎಂಟು ಇಪ್ಪತ್ತು ಇಪ್ಪತ್ತ ಮೂರನೇ ಇಸವಿಯಲ್ಲಿ ಇಲ್ಲಿಗೆ ಬಂದಿದ್ದರು. ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಬಂದು ಮಂತ್ರಾಕ್ಷತೆ ಕೊಟ್ಟು ಹರಸಿದ್ದಾರೆ. ಆ ಪ್ರಕಾರ ರಾಮ ಟಂಕಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನಾವು ಇಲ್ಲಿ ದೇವರ ಕೋಣೆಯಲ್ಲಿ ರಾಮ ಟಂಕಿಯನ್ನ ಕೊಟ್ಟು ಇಟ್ಟು ಇಟ್ಟು ಪೂಜೆ ಕೂಡ ಮಾಡ್ತೇವೆ.
ನಮಸ್ಕಾರ. ಸುಮಾರು ಮೂವತ್ತು ವರ್ಷಗಳಿಂದ ಈ ಸಂಸ್ಥೆ ಸಮಾಜದ ಸಮಾಜಕ್ಕೆ ಉಪಯೋಗವಾಗುವಂತಹ ಸಮಾಜ ಕಾರ್ಯದಲ್ಲಿ ತೊಡಗಿಸ್ತಾ ಹಲವಾರು ಗ್ರಂಥಗಳನ್ನ ಸಮಾಜಕ್ಕೆ ಅರ್ಪ ಅರ್ಪಿಸ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮದೇ ಆದಂತಹ ವಿದ್ಯಾಕುಟೀರ ಅಂತ ಹೇಳುವಂತಹ ಈ ಒಂದು ಸಂಸ್ಥೆ ಇಂದು ಸಮಾಜಕ್ಕೆ ಲೋಕಾರ್ಪಣೆಯಾಗಿದೆ. ಹಾಗೆ ಈ ಒಂದು ಮೂವತ್ತು ವರ್ಷಗಳ ಈ ಒಂದು ಸಮಾಜಮುಖಿ ಕಾರ್ಯಗಳನ್ನು ನೆನಪಿಸಿಕೊಂಡು ವಿವೇಕಾನಂದ ವಿದ್ಯಾವರ್ಧಕ ಸಂಸ್ಥೆಯು ಹಾಗೂ ಸಹ ಸಂಸ್ಥೆಯು ತಿಮ್ಮಯ್ಯ ಭಟ್ಟ ಸಂಪ್ರತಿಷ್ಠಾನಕ್ಕೆ ಶಂಕರ ಸಾಹಿತ್ಯ ಪ್ರಶಸ್ತಿಯನ್ನು ಕೊಡಮಾಡುತ್ತಿರುವಂಥದ್ದು ನಮಗೆಲ್ಲರಿಗೂ ಸಹ, ನಮ್ಮ ಸಂಸ್ಥೆ ಎಲ್ಲರಿಗೂ ಕೂಡ ಸಂತೋಷವನ್ನು ನೀಡಿದೆ. ಹಾಗೆ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾದಂತಹ ರಮೇಶ್ ಭಟ್ ಬೈಪದು, ಹಾಗೆ ಸಂಚಾಲಕರಾದಂತಹ ವೇದಮೂರ್ತಿ ಮಿತ್ತೂರು ತಿರುಮಲೇಶ್ವರ ಭಟ್ಟರು, ಹಾಗೆ ಗೌರವ ಸಲಹೆಗಾರರಾಗಿರತಕ್ಕಂಥ ವೇದಬ್ರಹ್ಮ ಮಿತ್ತೂರು ಸದಾಶಿವ ಭಟ್ಟರು, ಹಾಗೆ ಗ್ರಂಥ ಸಂಪಾದನಾ ಮಾರ್ಗದರ್ಶಕ ಸಮಿತಿಯ ಸಲಹೆಗಾರರಂತಹ ವಿದ್ವಾನ್ ಶ್ರೀ ಮಿತ್ತೂರು ಶ್ರೀನಿವಾಸ ಭಟ್ಟರು, ಹಾಗೆ ವಿದ್ವಾನ್ ಪಾದಿಕಲ್ಲು ವಿಷ್ಣು ಭಟ್ಟರು, ಹಾಗೆ ಹಲವಾರು ವೈದಿಕ ವಿದ್ವಾಂಸರುಗಳನ್ನು ಒಡಗೂಡಿಕೊಂಡಂತಹ ಈ ಒಂದು ಸಂಸ್ಥೆಯ ಎಲ್ಲ ಹಿರಿಯರು, ಎಲ್ಲ ಸದಸ್ಯರು ವಿವೇಕಾನಂದ ವಿದ್ಯಾಸಂಸ್ಥೆ ವಿದ್ಯಾವರ್ಧಕ ಸಂಸ್ಥೆಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ. ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಬ್ರಹ್ಮಶ್ರೀ ಮಿತ್ತೂರು ಪುರೋಹಿತ ತಿಮ್ಮಯ್ಯ ಭಟ್ಟರು ನಮ್ಮ ಪಿತಾಮಹರು. ಅವರನ್ನು ಸ್ಮರಿಸಿಕೊಳ್ಳುತ್ತಾ ಹಿಂದಿನ ಎಲ್ಲ ನಮ್ಮ ಬಂಧುಗಳನ್ನು ಸ್ಮರಿಸುತ್ತಾ ಒಂದೆರಡು ಮಾತು. ನಮ್ಮ ಪರಿಸರದ ವಿವೇಕಾನಂದ ಮಹಾವಿದ್ಯಾಲಯದ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸುತ್ತಾ ಅಲ್ಲಿಯ ಆ ಶಂಕರ ಪ್ರಶಸ್ತಿಯನ್ನು ನಮ್ಮ ಮಿತ್ತೂರು ಪುರೋಹಿತ ತಿಮ್ಮಯ್ಯ ಭಟ್ಟ ಸಂಪ್ರತಿಷ್ಠಾನಕ್ಕೆ ನೀಡಲಿದೆ ಎಂಬ ಆಮಂತ್ರಣ ಪತ್ರ ಈಗ ಕೊಟ್ಟರು. ಬಹಳ ಸಂತೋಷ. ಸಾಮಾನ್ಯ ಮೂವತ್ತು ವರ್ಷಗಳಿಂದ ಸಮ ಸಂಪ್ರತಿಷ್ಠಾನವು ಅನೇಕ ಜನರ ಸಹಕಾರಗಳಿಂದ ಅನೇಕ ಮಾ ಕೆಲಸಗಳನ್ನು ಮಾಡುತ್ತಾ ಬರುತ್ತಿದೆ. ಈ ಸಂದರ್ಭದಲ್ಲಿ ಅನೇಕ ಥರದ ತನುಮನ ಕೊಡುಗೆಗಳಿಂದ ವಿದ್ಯಾಕುಟೀರವೆಂಬ ಒಂದು ಸ್ವಂತ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಅನೇಕ ಥರದ ಸಹಕಾರ ಇದಕ್ಕೆ ಒದಗಿ ಬಂದಿದೆ. ಅವರಿಗೆಲ್ಲರಿಗೂ ನಮ್ಮ ಪ್ರಥಮದ ಕೃತಜ್ಞತೆಗಳು. ಈ ಮೂವತ್ತು ವರ್ಷಗಳಲ್ಲಿ ಅನೇಕ ಸದ್ಗ್ರಂಥಗಳನ್ನು ನಾವು ಸಮಾಜಕ್ಕೆ ಕೊಟ್ಟಿರುತ್ತೇವೆ. ಅಧ್ಯಯನಕ್ಕಾಗಿ ಅದು ಮೀಸಲಿದೆ. ಕೆಲವು ಪುಸ್ತಕಗಳು ಇಲ್ಲಿಯೂ ಲಭ್ಯವಿದೆ. ಯಾರಾದರೂ ಅಪೇಕ್ಷಿತರು ಅಧ್ಯಯನಕ್ಕೋಸ್ಕರ ಇಲ್ಲಿ ಬಂದರೆ ಅವರು ಧಾರಾಳವಾಗಿ ಈ ಕಟ್ಟಡದಲ್ಲಿ ಕೂತು ಅದನ್ನು ಅಧ್ಯಯನ ಮಾಡಿ ಹೋಗಬಹುದು. ಅಥವಾ ಬೇಕಾದರೆ ತಮಗೇನಾದರೂ ಅದರಲ್ಲಿ ಏನಾದರೂ ಸಂಶಯ ಇದ್ದರೆ ಅವರು ಕೇಳಿದರೆ ಆ ಸಮರ್ಥರನ್ನು ಅದಕ್ಕೆ ಅವರಿಗೆ ಸಂಪರ್ಕ ಮಾಡಿಕೊಡ್ಬೋದು. ಮತ್ತು ಅವರು ಅವರ ಒಂದು ಅವರ ಮನಸ್ಸಿನ ಆ ಭಾವನೆಗಳು ಅಲ್ಲಿ ಮಾತ್ ಮಾತಾಡಿಕೊಳ್ಬೋದು, ಅವರು ಉತ್ತರ ಹೇಳ್ಬೋದು. ಹಾಗೆ ಇದು ಎಲ್ಲರಿಗೂ ಇರುವಂತಹ ಸಂಸ್ಥೆ. ಆದ ಕಾರಣ ಎಲ್ಲರೂ ಇಲ್ಲಿ ಬರಬೇಕು, ಬಂದು ಇದರಲ್ಲಿ ಜ್ಞಾನವನ್ನು ವೃದ್ಧಿ ಮಾಡಿಸಿಕೊಳ್ಬೇಕು, ನಮ್ಮ ಭಾರತೀಯ ಪರಂಪರೆ ಇನ್ನು ಮುಂದುವರಿಬೇಕು ಅಂತ ನಮ್ಮದು ಪ್ರಥಮದ ಆದ್ಯತೆಯನ್ನ ಈ ಕಟ್ಟಡದಲ್ಲಿ ನಾವು ಮಾಡಲಿಕ್ಕಿದ್ದೇವೆ. ಬ್ರಹ್ಮಶ್ರೀ ಮಿತ್ತೂರು ಪುರೋಹಿತ ತಿಮ್ಮಯ್ಯ ಭಟ್ಟ ಸಂಪ್ರತಿಷ್ಠಾನವು ಅನೇಕ ಪುಸ್ತಕಗಳನ್ನು ಪ್ರಕಾಶನ ಮಾಡಿದೆ. ಅದರಲ್ಲಿ ಮೂರು ಯೋಗದ ಬಗ್ಗೆ ಇರುವಂತಹ ಪುಸ್ತಕ ಘೇರಣ ಸಂಹಿತೆ, ಇತ್ತೀಚೆಗೆ ಶಿವಯೋಗ ಪ್ರದೀಪಿಕ ದೀಪಿಕಾ ಅಂತ ಮತ್ತೊಂದು ಪುಸ್ತಕ. ಹಾಗೆ ವೈದಿಕ ವಿಭಾಗದ್ದು ಇಪ್ಪತ್ತೆಂಟು ಪುಸ್ತಕಗಳನ್ನು ಸಂಗ್ರಹ ಮಾಡಿದೆ, ಪ್ರಕಾಶನ ಮಾಡಿದೆ. ಪುರಾಣಕ್ಕೆ ಸಂಬಂಧಪಟ್ಟು ಸಿ ಸಂಬಂಧಪಟ್ಟು ಮೂರು ಪುಸ್ತಕ ಹಾಗೂ ಆಕಾಶವಾಣಿಯಲ್ಲಿ ಬೆಳಗ್ಗೆ ಬರುವಂತಹ ನುಡಿ ಮುತ್ತುಗಳನ್ನು ಪ್ರಕಾಶನ ಮಾಡಿದೆ. ಹಾಗೂ ರಾಮಾಯಣದ ಪುಸ್ತಕ, ಹಾಗೆ ವಂಶವೃಕ್ಷದ ಪುಸ್ತಕ, ಹೀಗೆ ಅನೇಕ ಯಕ್ಷಗಾನದ ಪುಸ್ತಕ, ಹೀಗೆ ಒಟ್ಟು ಐವತ್ತೆರಡು ಗ್ರಂಥಗಳನ್ನು ಪ್ರಕಾಶನ ಮಾಡಿದೆ. ಮತ್ತೆ ನಮ್ಮ ಸಂಪ್ರತಿಷ್ಠಾನದಲ್ಲಿ ಇರುವಂತಹ ಪುಸ್ತಕಗಳು ಈಗ ಹದಿನೆಂಟು ಮಹಾಪುರಾಣ ಪುಸ್ತಕ ಇದೆ. ಅಂದರೆ ಮಾರ್ಕಂಡೇಯ ಪುರಾಣ, ಬ್ರಹ್ಮಾಂಡ ಪುರಾಣ, ಆದಿಪುರಾಣ, ಹಾಗೆ ಅಗ್ನಿ ಪುರಾಣ, ಮಹಾಭಾರತ ಮಹಾಭಾರತ ರಾಮಾಯಣ, ಮತ್ತೆ ಶ್ರೀಮದ್ ಭಾಗವತ ಗ್ರಂಥಗಳು, ಹಾಗೆ ಹದಿನೆಂಟು ಮಹಾಪುರಾಣ ಇತ್ಯಾದಿ ಉಪನಿಷತ್ತುಗಳು, ಇವೆಲ್ಲ ನಮ್ಮಲ್ಲಿ ಸಂಗ್ರಹ ಇದೆ. ಇದು ನಮ್ಮ ಸಂಪ್ರಷ್ಠಾನದ ಪ್ರಕಟಣೆಗಳು. ಇದರಲ್ಲಿ ಈ ದೇವರ ಪೂಜೆ ಅಂತ ಪುಸ್ತಕ ಇದು. ದೇವರ ಪೂಜೆ ಪುಸ್ತಕ ಆರಂಭದಲ್ಲಿ ಸಂಧ್ಯಾವಂದನೆ, ಉಪನೀತನಾದವನು ಸಂಧ್ಯಾವಂದನೆ ಮಾಡಿ ಅನಂತರ ಅವರು ಪಂಚಾಯತನ ದೇವರ ಪೂಜೆಯನ್ನು ಅಧ್ಯಯನ ಮಾಡಲಿಕ್ಕಿದೆ. ಅದಕ್ಕೆ ಇರುವ ಪುಸ್ತಕ ಈ ದೇವರ ಪೂಜೆ ಪುಸ್ತಕ. ಹಾಗೆ ಇದು ಉಪನಯನ ಆದ ಕೂಡಲೇ ಮಾಡುವಂತಹ ಪುಸ್ತಕ ಸಂಧ್ಯಾವಂದನೆ ಪುಸ್ತಕ. ಇದು ಈ ಸಂಧ್ಯಾವಂದನೆ ಪುಸ್ತಕ, ದೇವರ ಪೂಜೆ, ಅನಂತರ ಇದು ಮಂತ್ರಮಂಜರಿ. ಈ ಮೂರು ಪುಸ್ತಕಗಳು ಕೂಡ ಅಧಿಕವಾಗಿ ಎಲ್ಲರೂ ಪಡ್ಕೊಂಡಿದ್ದಾರೆ. ಸಾಮಾನ್ಯ ಇದೊಂದು ಹತ್ತು ಹದಿನೆಂಟು ಸಾವಿರ ಪುಸ್ತಕ ಹೋಗಿದೆ. ಹಾಗೆ ಸಂಧ್ಯಾವಂದನ ದೇವರ ಪೂಜೆ ಅನೇಕ ಪುಸ್ತಕ ಹೋಗಿದೆ, ಅವರು ಸ್ವೀಕಾರ ಮಾಡಿದ್ದಾರೆ. ಇದು ವಿಶೇಷವಾಗಿ ಜ್ಯೋತಿಷ್ಯ ಸಂಭಾರ ಪುಸ್ತಕ, ಜ್ಯೋತಿಷ್ಯ ಸಂಭಾರ ಪುಸ್ತಕ ಇದು ಪ್ರಕೃತ ಲಭ್ಯ ಇಲ್ಲ ಪುಸ್ತಕ. ನಾವು ಒಂದು ದಿವಸದ ಒಂದು ಕಮ್ಮಟ, ವಿಚಾರ ಕಮ್ಮಟ ಮಾಡಿದ್ದೇವೆ, ಹುಬ್ಬಳ್ಳಿಯಲ್ಲಿ ಮಾಡಿದ್ದು. ಅದಕ್ಕೆ ಅನೇಕ ಜನ ವೈದಿಕ ವಿದ್ವಾಂಸರು ಬಂದಿದ್ದಾರೆ, ಜ್ಯೋತಿಷ್ಯ ವಿದ್ವಾಂಸರು ಬಂದಿದ್ದಾರೆ. ಮುನ್ನೂರು ಮುನ್ನೂರೈವತ್ತು ಜನಕ್ಕೂ ಅಧಿಕ ಜನ ಬಂದು ಅದರ ಫಲವನ್ನು ಸ್ವೀಕಾರ ಮಾಡಿದ್ದಾರೆ. ಜ್ಯೋತಿಷ ಸಂಭಾರ ಪುಸ್ತಕ ಇದು ಪ್ರಕೃತ ಪ್ರಕೃತ ಲಭ್ಯ ಇಲ್ಲ. ಇದು ಘೇರಣ ಸಂಹಿತೆ ಪುಸ್ತಕ, ಇದು ನಮ್ಮ ಯೋಗಕ್ಕೆ ಬಂದ ಸಂಬಂಧಪಟ್ಟಂತಹ ಪುಸ್ತಕ. ಇದರಲ್ಲಿ ಅನೇಕ ಚಿತ್ರಗಳು ಅಡಗಿವೆ. ಈ ಯೋಗದ ಪುಸ್ತಕ ಯಾವುದೆಲ್ಲ ಉಂಟು ಅಂತ, ಅದರ ಯೋಗ ಹೇಗೆ ಮಾಡುವಂತಹದ್ದು ಅಂತ ಇದರಲ್ಲಿ ಅನೇಕ ಚಿತ್ರಗಳು ಇದರಲ್ಲಿ ಉಲ್ಲೇಖ ಮಾಡಿದೆ ಅವರಿಗೆ ಅನುಕೂಲಕ್ಕೋಸ್ಕರ. ಮತ್ತೆ ಇದು ಬೆಳಗಿನ ನಲ್ನುಡಿ ಅಂತ ಪಾರೇಕಲ್ಲು ವಿಷ್ಣು ಭಟ್ರು ಬರೆದಂತಹ ಪುಸ್ತಕ. ಇದರಲ್ಲಿ ಬೆಳಗಿನ ನಲ್ನುಡಿ ಅಂತ. ಹಾಗೆ ಪಾರೇಕಲ್ಲು ವಿಷ್ಣು ಭಟ್ರು ವಿಶೇಷವಾಗಿ ಆ ಈ ನಮ್ಮ ಪುಸ್ತಕಕ್ಕೆ ಒಂದು ಮೆರಗು ಬರಲಿಕ್ಕೆ, ಅಂದ್ರೆ ತಪ್ಪಿಲ್ಲದೆ ಪುಸ್ತಕ ಪ್ರಕಾಶನ ಆಗಬೇಕು ಅಂತ ಅವರ ಒಂದು ಅಪೇಕ್ಷೆ. ಎಲ್ಲ ಎಲ್ಲರದ್ದು ಅಪೇಕ್ಷೆ ಅದೇ, ಆದ್ರೆ ಕೆಲಸ ಮಾಡಲಿಕ್ಕೆ ಕಷ್ಟ ಉಂಟು ಅದರಲ್ಲಿ. ಹಾಗೆ ಡಾಕ್ಟರ್ ಪಾರೇಕಲ್ಲು ವಿಷ್ಣು ಭಟ್ರು ಆ ಗ್ರಂಥಗಳನ್ನು ನೋಡಿ ಆದಷ್ಟು ತಪ್ಪಿಲ್ಲದೆ ಅದನ್ನು ಹೊರಗೆ ತರುವ ಬಗ್ಗೆ ಅವರು ಅವರ ಪ್ರಯತ್ನ ಬಹಳ ದೊಡ್ಡದಿದೆ. ಹಾಗೆ ಇದು ರಾಮಾಯಣ ಪುಸ್ತಕ, ರಾಮ ರಾಮನ ಕಲ್ಪೋಕ್ತ ಪೂಜಾ ಪುಸ್ತಕ ಇದು, ರಾಮನ ಕಲ್ಪೋಕ್ತ ಪೂಜೆ ಇರುವಂತಹದ್ದು. ಹಾಗೆ ಇದು ಕೃಷ್ಣನ ಕಲ್ಪೋಕ್ತ ಪೂಜೆ, ಇದು ಸಂಪ್ರಷ್ಟಾನತೆ. ಈ ಕೃಷ್ಣನ ಕಲ್ಪೋಕ್ತ ಪೂಜೆಯಲ್ಲಿ ಯಾವುದೇ ರೀತಿಯ ಮಂತ್ರಗಳಿಲ್ಲ, ಎಲ್ಲರೂ ಪೂಜೆ ಮಾಡುವಂತೆ ಅನುಕೂಲ ಉಂಟು ಈ ಪುಸ್ತಕದಲ್ಲಿ. ಎಲ್ಲ ಶ್ಲೋಕ ರೂಪದಲ್ಲಿ ಅಭಿಷೇಕ ಮಂತ್ರಗಳು ಇತ್ಯಾದಿ ಶ್ಲೋಕ ರೂಪದಲ್ಲಿ ಇರುವಂತಹ ಪುಸ್ತಕ ಇದು. ಹಾಗೆ ನಮಗೆ ಇದು ಸಂಗ್ರಹದ್ದಷ್ಟೇ. ಇದು ಶಾರದಾ ತಿಲಕ, ಶಾರದಾ ತಿಲಕ ತಂತ್ರಂ ಅಂತ ಇದು ಶಾರದಾ ತಿಲಕದ ಪುಸ್ತಕ. ಹಾಗೆ ಇದು ಬೃಹಸ್ತೋತ್ರ ಕುಮಾರ ಸಂಭವಂ, ಇದು ಕುಮಾರ ಸಂಭವಂ ಪುಸ್ತಕ, ಸಂಸ್ಕೃತದ ಪುಸ್ತಕ. ಹಾಗೂ ಇಂಗ್ಲಿಷಲ್ಲಿ ಅದರ ಇದೆ. ಹಾಗೆ ಇದೀಗ ಪ್ರಾಕೃತ ಪ್ರಾಕೃತ ಕನ್ನಡ ಬೃಹತ್ ನಿಘಂಟು, ಇದು ನಿಘಂಟು ಕ್ಷೇತ್ರದ ಪುಸ್ತಕ. ಡಾಕ್ಟರ್ ಆರ್ ಲಕ್ಷ್ಮೀನಾರಾಯಣ ಅಂತ ಅವರು ಸಂಗ್ರಹ ಮಾಡಿದಂತಹದ್ದು. ಇದು ನಿಘಂಟು ಕ್ಷೇತ್ರದ ಪುಸ್ತಕ. ಇದು ನಮ್ಮ ಸಂಗ್ರಹ. ಇದು ವಿಶೇಷವಾಗಿ ಪಾದಕರು ಡಾಕ್ಟರ್ ಪಾದಕರು ವಿಷ್ಣು ಭಟ್ರು ಬರೆದಂತಹ ಪುಸ್ತಕ. ಹಿರಿಯರಿವರು ಸಂದು ಹೋದ ಹಿರಿಯರ ಪುಸ್ತಕ. ಇದರಲ್ಲಿ ಪ್ರೊಫೆಸರ್ ಎ ಆರ್ ಶಾಸ್ತ್ರಿ, ಮಿತ್ತೂರು ಪುರೋಹಿತ ಶಂಕರನಾರಾಯಣ ಭಟ್ಟರು, ಹಾಗೆ ದೇರಾ ಸೀತಾರಾಮಯ್ಯ, ಹಾಗೆ ನಮ್ಮ ಸೇಡಿಯಾಪ ಕೃಷ್ಣ ಭಟ್ಟರು, ಅನೇಕ ಜನರ ಕೈಯಾರ ಕಿಂಡ್ರಿ, ಹೀಗೆ ಅನೇಕ ಜನರ ಮಾಹಿತಿಗಳು ಇದರಲ್ಲಿದೆ ಈ ಪುಸ್ತಕದಲ್ಲಿ. ಇದು ಸಂಸ್ಕಾರ ಸಂಜೀವಿನಿ ಅಂತ ಪುಸ್ತಕ. ಇದರಲ್ಲಿ ಸಂಸ್ಕಾರಗಳನ್ನು ಹೇಗೆ ಮಾಡುವಂತಹದ್ದು ಅದರ ಕುರಿತು ಇರುವಂತಹ ಪುಸ್ತಕ. ಇದು ವಿಶೇಷ ಭಾಗವತ ಸಪ್ತಾಹ ಪುಸ್ತಕ. ಇದು ನಮ್ಮದೇ ಪ್ರಕಾಶನದ್ದು. ಮಿತ್ತೂರು ಪುರೋಹಿತ ಶಂಕರನಾರಾಯಣ ಭಟ್ರು ಅಂತ ಅವರು ಸಂಗ್ರಹ ಮಾಡಿದಂತಹ ಪುಸ್ತಕ. ಅದನ್ನು ನಾವು ಇದರಲ್ಲಿ ಪ್ರಕಾಶನ ಮಾಡಿದ್ದೇವೆ. ಇದು ಭಾಗವತಕ್ಕೆ ಸಂಬಂಧಪಟ್ಟ ಪುಸ್ತಕ. ಹಾಗೆ ಮತ್ತೊಂದು ಸಿ ಡಿ ಮಾಡಿದ್ದೇವೆ. ಇದರಲ್ಲಿ ಇದು ವೇ ವೇದನಾದಂ ಅಂತ. ಇದರಲ್ಲಿ ಅನೇಕ ಮಂತ್ರಗಳು ಇದರಲ್ಲಿ ಇವೆ. ಇದರಲ್ಲಿ ಹೇಗೆ ಮತ್ತೆ ಇದು ಯಕ್ಷಗಾನಕ್ಕೆ ಸಂಬಂಧಪಟ್ಟ ಪುಸ್ತಕ. ಯಕ್ಷಗಾನವು ನಮ್ಮ ಕರಾವಳಿ ನಾಡಿನಲ್ಲಿ ಬಹಳ ಶ್ರೇಷ್ಠವಾದ ಒಂದು ಕಲೆ. ಆ ಯಕ್ಷಗಾನದ ಪುಸ್ತಕ ಇದು ಶ್ರಾದ್ ಶ್ರೀಧರ್ ಡಿ ಎಸ್ ಅವರು ಬರೆದಂತಹ ಪುಸ್ತಕ, ಯಕ್ಷಗಾನ ಪ್ರಸಂಗ ಪುಸ್ತಕ ಇದು. ಹಾಗೆ ಇದು ಕೂಡ ನಮ್ಮ ಕ್ಷೇತ್ರ, ನಮ್ಮ ಆ ಅಕ್ಷರಜ್ಞಾನ ಇಲ್ಲದವರಿಗೂ ಈ ಯಕ್ಷಗಾನದಿಂದಾಗಿ ಭಾ ಅವರಿಗೆ ಭಾಗವತ ಇರಬಹುದು ಅಥವಾ ನಮ್ಮ ಆ, ಪುರಾಣಗಳು ಎಲ್ಲ ಅವರಿಗೆ ಸಿಗ್ತದೆ. ಈಗೀಗ ಯಕ್ಷಗಾನದ ಇದು ನೋಡುವಂತಹ ಹವ್ಯಾ ಹವ್ಯಾಸ ಕಡಿಮೆ ಆಗಿದೆ. ಅದರಿಂದಾಗಿ ಸ್ವಲ್ಪ ಕೊರತೆಯಾಗಿದೆ ನಮ್ಮ ಜನಕ್ಕೆ. ಹಾಗೆ.
ಮಿತ್ತೂರು ತಿಮ್ಮಯ್ಯ ಭಟ್ಟ ಸಂಪ್ರತಿಷ್ಠಾನ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಆರಂಭ ಆಗಿದೆ. ಸಂಪ್ರತಿಷ್ಠಾನದ ಧ್ಯೇಯ ಉದ್ದೇಶ ಅತ್ಯುತ್ತಮವಾಗಿದ್ದು ಸಮಾಜಕ್ಕೆ ಉಪಯೋಗ ಆಗುವಂತಹ ಕೆಲಸ ಬಹಳ ಆ, ಸಂತೋಷ ವಿಚಾರ ನಡೆಯುತ್ತಂತ ಸಂತೋಷ ವಿಚಾರ. ಹಾಗೆ ಅನೇಕ ಸಮಾಜ ಕಾರ್ಯಗಳು ಮತ್ತೆ ವಯ ಪುಸ್ತಕ ಕಾರ್ಯ, ಪುಸ್ತಕ ಪ್ರಕಟಣೆಗಳು, ಅನೇಕ ಪುಸ್ತಕ ಪ್ರಕಟಣೆಗಳು ಕೂಡ ಬಿಡುಗಡೆಗೊಂಡಿದೆ ಮತ್ತು ಸಾಮಾಜಿಕವಾಗಿ ಕೆಲಸ ಕೂಡ ನಡೀತಾ ಉಂಟು. ಹಾಗೆ ವಿಶೇಷವಾಗಿ ಶಂಕರ ಜಯಂತಿ ಸಮಯದಲ್ಲಿ ಪ್ರತಿ ಸಾಧಾರಣ ಹತ್ತರಿಂದ ಹನ್ನೆರಡು ಸ್ಥಳಗಳಲ್ಲಿ ಶಂಕರರ ಶಂಕರಾಚಾರ್ಯರ ಬಗ್ಗೆ ಮಾಹಿತಿಯ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಒಂದು ವಿಶೇಷವಾಗಿ ಸಾಧಾರಣ ಮೇ ತಿಂಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದು ಸಾಧಾರಣ ಹತ್ತು ಹನ್ನೆರಡು ಸ್ಥಳಗಳಲ್ಲಿ ಮಾಡ್ತೇವೆ. ಅದರಲ್ಲಿ ಆ ಶಂಕರಾಚಾರ್ಯರ ವಿಚಾರಧಾರೆಗಳನ್ನ ಉಪನ್ಯಾಸದ ಮೂಲಕ ಸಭಿಕರಿಗೆ ತಿಳಿಸುವಂತ ಒಂದು ವ್ಯವಸ್ಥೆ ಆಗ್ತಾ ಉಂಟು ಸಂಪ್ರತಿಷ್ಠಾನದ ಮೂಲಕ. ಮತ್ತು ಆ ಅದರ ವಿಚಾರವನ್ನು ಆ ಸಾಧಾರಣ ವೇದ ಪಾಠಶಾಲೆಯಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಈ ಸಮಾರಂಭವನ್ನು ನಿಯೋಜಿಸಲಾಗ್ತಾ ಉಂಟು. ಮತ್ತೆ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮ. ಜೊತೆಗೆ ಮೊನ್ನೆ ಫೆಬ್ರವರಿಯಲ್ಲಿ ಈ ಸಂಪ್ರ ಮಿತ್ತೂರು ತಿಮ್ಮಭಟ್ಟ ಸಂಪ್ರತಿಷ್ಠಾನದ ವತಿಯಿಂದ ಒಂದು ಸ್ಮರಣ ಸಂಚಿಕೆಯನ್ನು ಕೂಡ ಬಿಡುಗಡೆ ಮಾಡಿದೆ, ವಿದ್ಯಾಭಿರಾಮ ಅಂತೇಳಿ. ಆ ಪುಸ್ತಕದಲ್ಲಿ ಅನೇಕ ಆ, ವಿದ್ಯಾ ವಿದ್ವಾಂಸರದ್ದು ಲೇಖನ ಕೂಡ ಅದರಲ್ಲಿ ರ- ರಚನೆ ಬ- ಬರೆದಿರುತ್ತಾರೆ. ಹಾಗೆ ಅತ್ಯುತ್ತಮ ಕೆಲಸ ಮೂಲಕ ಈ ಸಂಸ್ಥೆ ಇನ್ನಷ್ಟು ಬೆಳಗಲಿ ಅಂತ ಹೇಳುವಂತ ಒಂದು ವಿಚಾರವನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.